ಸ್ವಾಮೀಜಿಯವರ ಪಾದಾರವಿಂದಗಳಿಗೆ ನಮಿಸುತ್ತಾ, ಶ್ರೀಯುತ ಷಣ್ಮುಖ ಸ್ವಾಮಿಯವರು ಅಂದರೆ ನನಗೂ ಸಹ ಅವರನ್ನು ಗುರುಗಳೇ ಅಂತ ಸಂಬೋಧಿಸ್ತಾ ಇದ್ದೀನಿ ಈ ಒಂದು. ಹೌದು, ಈಗಲೂ ನಾನು ಅವರನ್ನು ಗುರುಗಳೇ ಅಂತ ಸಂಬೋಧಿಸ್ತಾ ಇದ್ದೀನಿ. ಬೆಳಿಗ್ಗೆ ಎದ್ದ ತಕ್ಷಣ ನಮ್ಮ ವಿಶ್ವ ಹಿಂದೂ ಪರಿಷತ್ ಕಾರ್ಯಕ್ರಮದಲ್ಲಿ ಸಭೆ ನಡೆದಾಗ ವಾಟಾಳ್ ಬುದ್ಧಿಯವರು, ಮಾಡ್ರಳ್ಳಿ ಬುದ್ಧಿಯವರು ಹಾಗೂ ಷಣ್ಮುಖ ಸ್ವಾಮಿ ಇವರು ಇರ್ತಕ್ಕಂಥದ್ದನ್ನು ಪ್ರತಿನಿತ್ಯನೂ ಗುರುಭ್ಯೋ ನಮಃ ಎಂದು ಅವರನ್ನು ನೆನೆಸ್ಕೊಂಡೇ ನಾನು ಆ ಕಾರ್ಯಕ್ರಮಕ್ಕೆ, ಮುಂದಿನ ಕಾರ್ಯಕ್ರಮಕ್ಕೆ ಹೋಗುವಂಥ ಅಭ್ಯಾಸವನ್ನು ಇಟ್ಕೊಂಡಿದ್ದೀವಿ. ಶ್ರೀಯುತ ಷಣ್ಮುಖ ಸ್ವಾಮಿಯವರು ಸಹೃದಯಿಗಳು, ಸಹಿಷ್ಣುಗಳು, ಸಾಹಿತ್ಯ ಶ್ರೀಮಂತಿಕೆ ಉಳ್ಳವರು. ಎಲ್ಲರೂ ಅವರನ್ನು ಎಲ್ಲರೂ ಅವರನ್ನು ಅವರ ಬಗ್ಗೆ ಮಾತನಾಡಿದ್ದಾರೆ. ನಾಗರತ್ನಮ್ಮರಂತೂ ತುಂಬ ಹೃದಯದಿಂದ ಕೊಂಡಾಡಿದ್ದಾರೆ ಅವ್ರ ಗುರುಗಳನ್ನ. ರಾಜವರಂತೂ ತುಂಬ ಆಸಕ್ತಿ ವಹಿಸಿ ನಮಗೆ ಭೀಷ್ಮ ಎನ್ನ ಎಂಬಂತೆ ಅವರ ನಾಣ್ಣುಡಿಯಂತೆ ಅವರು ಸಹ ಅವರ ಸಂಬೋಧಿಸಿದ್ದಾರೆ. ಈ ಒಂದು ಸಮಯದಲ್ಲಿ ಅವರ ಅಗಲಿಕೆಯ ಬಗ್ಗೆ ನುಡಿನಮನ ಕಾರ್ಯಕ್ರಮವನ್ನು ನನಗೆ ಮೂರು ದಿವಸದಲ್ಲಿ ರಾಜು ಅವರು ಹೇಳಿದ್ರು. ಏನು ಮಾಡೋಣ ಗೋವಿಂದೇಗೌಡ್ರೆ, ಆಯಿತು, ಬುದ್ಧಿಯವರು ಏನು ಹೇಳಿದ್ದಾರೆ ಅದರಂತೆ ಮಾಡಿ ಅಂತ ಹೇಳಿದ್ದೀವಿ. ಅದರಂತೆ ಅವರು ಕಾರ್ಯಕ್ರಮವನ್ನು ನಮ್ಮ ಕುಮಾರಸ್ವಾಮಿ, ರಾಜು ಅವರು, ರತನ್ ರಾಜು ಅವರು ಎಲ್ಲರೂ ಸೇರಿ ಈ ಕಾರ್ಯಕ್ರಮವನ್ನು ಮೂರೇ ದಿವಸದಲ್ಲಿ ಮಾಡಿ ಮುಗಿಸುವಂಥ ಈ ಕಾರ್ಯಕ್ರಮ. ಅವ್ರು ಹೇಳ್ದಂಗೆ ಈ ವೇದಿಕೆಯೆಲ್ಲ ಹೊರಗಡೆನೆ ಪೆಂಡಾಲ್ ಹಾಕ್ಬೋದು, ಅಷ್ಟು ಜನ ಕರೆಸ್ಬೋದಾಗಿತ್ತು. ಸಮಯ ಅಭಾವದಿಂದ ಅವ್ರನ್ನ ಕಾರಣ ಕರೆಯೋಕ್ಕಾಗಿಲ್ಲ, ನಾವು ಸಭೆನ ಮಾಡೋಕ್ಕಾಗಲಿಲ್ಲ. ವಿಷಾದ ವ್ಯಕ್ತಪಡಿಸ್ತಾ ಇದ್ದೀವಿ ಲೇಟ್ ಆದದಕ್ಕೆ. ಆ ಒಂದು ಸಭೆಯಲ್ಲಿ ನನಗೆ ನಮಗೆ ಅವರ ಶ್ರೀಮತಿಯವರು, ಅಣ್ಣ ಈ ರೀತಿ ತೀರೋಗಿದ್ದಾರೆ, ನಮ್ಮ ಮನೆಗೆ ಷಣ್ಮುಖ ಸ್ವಾಮಿಯನ್ನು ಕರ್ಕೊಬಂದಿದ್ದೀವಿ, ಯಾರೂ ಇಲ್ಲ, ಬನ್ನಿ ಅಣ್ಣ ಅಂತ ಸುದ್ದಿಯನ್ನು ಕೊಟ್ಟರು. ಅದನ್ನು ಕೇಳಿ ನನಗೆ ಬಹಳ ನೋವಾಯಿತು. ಆ ಸಮಯದಲ್ಲಿ ರಾಜುರವರು ಮನೆಗೆ ಬಂದು ನೋಡಬೇಕು ಅಂದರೆ ನಾವು ಉರಿ ಉರಿಯಿತು.
ತುಂಬಿ ತುಳುಕುತ್ತಿದೆ ಹೇಳಲಾಗದಂತಹ ನೋವು. ನೀವು ಅನುಭವಿಸಿದ್ದೀರಿ ಕಹಿ ಸಿಹಿಗಳ ಮಾವು ಬೇವು. ತಳಮಳಗೊಂಡ ಜೀವಿಗಳಿಗೆ ತುಂಬು ಪ್ರೀತಿಯ ಒಳಹರಿವು. ಅಂಜದೆ ಅಳುಕದೆ ದಿಟ್ಟ ಹೆಜ್ಜೆಯನ್ನಿಟ್ಟವರು ನೀವು. ಎಷ್ಟೇ ದುಗುಡವಿದ್ದರೂ ನಿಮ್ಮ ಬಾಳಿನುದ್ದಕ್ಕೂ ಅದೆಂತಹ ನಿಲುವು. ಜೀವಿತಾವಧಿಯವರೆಗೂ ಹೋಗುವುದಿಲ್ಲ ನಿಮ್ಮ ಬರಹದ ಕಾವು. ಮುಂದಿನ ನಿಮ್ಮ ವಸಂತಗಳು ಸಂತಸ ತರಲೊಂ ತರಲೊಂದು ನಾಡು. ಬಿಡಿ ನಿಮ್ಮ ಚಿಂತೆಗಳನ್ನು, ಹತಾಶೆ ನಿರಾಶೆಗಳ ಮುಂದೆಯೇ ದೂರು. ನಿಮ್ಮ ಕೃತಿಯ ರಚನೆ ಓದಲು ಕಾದಿದೆ ಸ್ನೇಹದ ನಾಡು, ಸ್ವಾಗತವ ಕೋರಿದೆ ಅಕ್ಕರೆಯ ಒಲವಿನ ಬೀಡು. ನಿಮ್ಮ ಕುಟುಂಬವು ನಂದ ಗೋಕುಲವಾಗಲೆಂದು ಹರಸಿದೆವು ನಾವು.
ಷಣ್ಮುಖ ಸ್ವಾಮಿಯವರ ಆತ್ಮೀಯರು ಆದಂಥ ಹಿರಿಯರಾಗಿರ್ತಕ್ಕಂಥ ಶ್ರೀನಿವಾಸರವರು ತಲಕಾಡು ಎರಡು ನಿಮಿಷದಲ್ಲಿ ಅವರ ಕುರಿತು ನುಡಿನಮನ ಸಲ್ಲಿಸಬೇಕಂತ.
ಇದಿಲ್ಲ. ಆದರೆ ಷಣ್ಮುಖ ಸ್ವಾಮಿಗಳು ಸರಳ ಸಜ್ಜನಿಕೆಯವರು. ಯಾರೇ ಒಂದು ಚಿಕ್ಕವರಲ್ಲಿ ದೊಡ್ಡವರಲ್ಲಿ ಮಾತಾಡಿದ್ರೆ ಬಹಳ ಸಂತೋಷದಿಂದ ಅದನ್ನು ಉತ್ತರ ಕೊಡೋದು ಮಾಡೋರು. ಮತ್ತು ಇನ್ನೊಂದೇನೆಂದರೆ, ನಮ್ಮ ರಾಜವರು ಎಲ್ಲ ಕಡೆ ಹೋದ್ರೆ ಟೂರ್ ಕರ್ಕೊಂಡು ಹೋಗೋರು, ನಾವು ಹೋಗೋರು. ಅಲ್ಲಿ ತುಂಬ ತುಂಬ ಇದು ಮಾತಾಡೋರು, ಯಾವ ಥರ ಮಾತಾಡಿದ್ರು ಅವರು ಖುಷಿಯಾಗಿ ಉತ್ತರ ಕೊಡೋರು. ಆದರೆ ಅವರ ಒಂದು ಸಾಹಿತ್ಯ ಪರಿಷತ್ತಿನ ಇದು ಸೈಕಲ್ನ ಒಂದು ಇದು ಮಾಡಿಕೊಂಡು ಮಾಡುವಂಥ ಇದು ಇನ್ನೂ ತುಂಬ ನಮಗೆ ಇದಾಗಿದೆ. ಯಾಕೆ ಅಂತ ಹೇಳ್ತೀನಿ, ನರಸೀಪುರದಲ್ಲಿ ನಮ್ಮ ಚಿಕ್ಕಪ್ಪ ಅವರು ಇಲ್ಲಿ ಕೆಲಸ ಮಾಡೋರು ಪೋಸ್ಟ್ ಆಫೀಸಲ್ಲಿ, ಅವರು ಅಲ್ಲೇ ಇದ್ದರು. ಅವರು ಅಣ್ಣನ ಮಗ ಅಂತ ನನಗೆ ಗೊತ್ತಾಯಿತು ಅವರಿಗೆ, ಶ್ರೀನಿವಾಸ್ ಅಂತ. ಆಗ ಬಂದು ಹೇಳಿದ್ರು. ಹೇಳಿಬಿಟ್ಟು ನೋಡಿ, ನೀವು ಅವ್ರ ಅಣ್ಣನ ಮಗ ಅಂತೆ, ನೀವು ಸಾಹಿತ್ಯ ಪರಿಷತ್ಗೆ ಮೆಂಬರ್ ಆಗಬೇಕು ಅಂತ ಹೇಳಿದ್ರು. ಆ ಹೇಳಿ ಅವರು ಮಾಡಿಸಿದ್ರು. ಮತ್ತು ತಲಕಾಡಲ್ಲೂ ಕೂಡ ಅವರ ಒಂದು ವೇದಿ ಅಧ್ಯಕ್ಷರಾಗಿ ಅವರು ಸಾರಥಿಯಾಗಿ ಮಾಡಿ ಅವರು ಇದನ್ನು ಭಾರಿ ಸಂತೋಷಪಟ್ಟರು. ಆ ಸಂತೋಷಪಟ್ಟದ್ದು ನೋಡಿ ನಮ್ಗೆ ತುಂಬ ಸಂತೋಷ ಆಯಿತು. ಅವರ ಒಂದು ನಿಧನದಲ್ಲಿ ನಾನು ಬರೋಕ್ಕಾಗಲಿಲ್ಲ, ಇನ್ನೂ ನೋವಿದೆ ನನಗೆ. ಯಾಕೆಂದರೆ ಆವತ್ತು ದಿವಸ ನನಗೆ ತುಂಬ ತೊಂದರೆ ಆಗಿತ್ತು, ನನ್ನ ದೇಹಕ್ಕೆ ತೊಂದರೆ ಆಗಿದ್ದರಿಂದ ನಾನು ಬರೋಕ್ಕಾಗಲಿಲ್ಲ. ಆಮೇಲೆ ರಾಜು ಅವ್ರು ಹೇಳಿದ್ರು, ಅವ್ರಿಗೆ ಇದನ್ನು ನಾನು ಮಾಡಿ ನುಡಿ ನಮನವನ್ನು ಮಾಡ್ತೀನಿ, ಅವತ್ತು ಬರೋಲಿ ಅಂತ. ಆವಾಗ ಸಮಾಧಾನ ಆಯಿತು. ಅವ್ರ ಬಗ್ಗೆ ಏನೇನು ಹೇಳಿದ್ರು ತೀರದು. ಅವರ ಇದನ್ನು ದುಃಖವನ್ನು ಅವರ ಮನೆಯವರಿಗೆ ಶಕ್ತಿ, ದೇವರು ಶಕ್ತಿ ಕೊಡಲಿ ಅಂತ ಹಾರೈಸ್ತೇನೆ.